ಪುರಸ್ಕೃತರು.
ಹವ್ಯಾಸಿ ಕಲಾ ಸಂಘ ಪಾವಗಡ ಇವರ ಒಂದು ಸಹಯೋಗದಲ್ಲಿ ಆಯೋಜನೆ ಮಾಡಿರುವಂಥ ಈ ಒಂದು ಸುಂದರ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಕ್ಷೇತ್ರ ಶಿಕ್ಷಕರಾದ ಇಂದ್ರಾಣಮ್ಮನವರೇ, ವೆಂಕಟೇಶಪ್ಪನವರೇ, ವೀರಣ್ಣವರೇ, ಪಾವಗಡ ನ್ಯಾಯಾಲಯದ ಶಿರಸ್ತೇದಾರರಾದ ಪರಮೇಶ್ವರಪ್ಪನವರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಗೌರವಾನ್ವಿತ ಶಿಕ್ಷಕ ವೃಂದದವರೇ, ಪತ್ರಿಕಾ ಮಾಧ್ಯಮದವರೇ, ಸಾರ್ವಜನಿಕರೇ ಹಾಗೂ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳೇ, ಸಾಧಕರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಸಾರ್ವಜನಿಕರೇ, ಈ ಒಂದು ಕಾರ್ಯಕ್ರಮದ ಆಯೋಜನೆಯ ನಂತರ ಈ ಒಂದು ಸಂಘಟಕರು ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋ ವಿಚಾರವನ್ನು ಮಾತಾಡಿದಾಗ ನಾನು ಒಂದು ಎರಡು ಮೂರು ಸಾರಿ ಯೋಚನೆ ಮಾಡಿದೆ. ಯಾಕಂತಂದ್ರೆ ನಾವು ನಾರ್ಮಲಿ ಸರ್ಕಾರಿ ಕಾರ್ಯಕ್ರಮಗಳನ್ನು ಹೊರತುಪಡಿಸಿ ಬೇರೆ ಕಾರ್ಯಕ್ರಮಗಳಿಗೆ ಅಷ್ಟಾಗಿ ಹೋಗೋದಿಲ್ಲ. ಅದಕ್ಕೆ ನಾನಾ ಕಾರಣಗಳಿದ್ದಾವೆ. ಅಷ್ಟಾಗಿಯೂ ಕೂಡ ಈ ಕಾರ್ಯಕ್ರಮದ ಒಂದು ಈ ಹವ್ಯಾಸಿ ಸಂಘದಲ್ಲಿ ಮತ್ತೆ ಕಾರ್ಯಕ್ರಮದ ಮುಂಚೂಣಿಯಲ್ಲಿ ಮತ್ತೆ ನಡೆಸ್ತಾ ಇರೋರು ಎಲ್ಲರೂ ಸಹ ತುಂಬಾ ಜನ ಶಿಕ್ಷಕರಿದ್ದಾರೆ ಅಂತ ಹೇಳಿದ್ದು ತಿಳಿದು ಬಂತು. ಆ ನಂತರ ನಾವು ಶಿಕ್ಷಕರಿದ್ದಂಥ ಸಂದರ್ಭದಲ್ಲಿ ನಾವು ಅದನ್ನ ಗೌರವ ಕೊಡಲೇಬೇಕಾಗ್ತದೆ. ಯಾಕಂತಂದ್ರೆ ನಮಗೆಲ್ರಿಗೂ ಗೊತ್ತಿದೆ, ಇವತ್ತು ನಾವೇನಿಲ್ಲಿ ನಿಂತಿದ್ದೀವಿ, ನ್ಯಾಯಾಧೀಶರಾಗಿ ಆಗ್ಬೋದು ಅಥವಾ ಅಧಿಕಾರಿಗಳಾಗಿ ಆಗ್ಬೋದು, ಯಾರೇ ಆಗ್ಬೋದು, ನಾವೆಲ್ಲರೂ ಕೂಡ ನಿಮ್ಮ ತರಹದ ಶಿಕ್ಷಕರು ನಮಗೆ ವಿದ್ಯಾದಾನ ಮಾಡಿದ ಕಾರಣದಿಂದಲೇ ನಾವು ಇವತ್ತು ಇಲ್ಲಿ ಬಂದು ನಿಂತಿದ್ದೀವಿ. ಮತ್ತೆ ಆ ಗುರುವಿನ ಸ್ಥಾನಕ್ಕೆ ಗೌರವ ಕೊಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ. ಆ ಕಾರಣಕ್ಕೆ ನಾವು ಮರುಮಾತಿಲ್ಲದೆ, ನನಗೆ ಈ ದಿನ ಅನಾರೋಗ್ಯ ಇದ್ರೂ ಕೂಡ ನಾನು ನಿಮ್ಮ ಕಾರ್ಯಕ್ರಮವನ್ನು ತಪ್ಪಿಸಬಾರ್ದು ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದೀನಿ. ಮತ್ತೆ ಪ್ರಾಸ್ತಾವಿಕ ಭಾಷಣದಲ್ಲಿ ಈ ಒಂದು ಸಂಘದ ಪ್ರಾರಂಭ ಯಾವ ರೀತಿ ಆಯಿತು ಮತ್ತೆ ಇದರ ಸಾಧನೆಗಳೇನು, ಏನೇನೆಲ್ಲ ಕಾರ್ಯಕ್ರಮಗಳನ್ನ ಇದುವರೆಗೂ ನಡೆಸ್ಕೊಳ್ತಾ ಬಂದಿದ್ದಾರೆ ಅನ್ನೋ ಒಂದು ವಿಚಾರವನ್ನ ತುಂಬಾ ಅಚ್ಚುಕಟ್ಟಾಗಿ ಹೇಳಿದ್ರು. ಅದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ಒಂದು ನಿಟ್ಟಿನಲ್ಲಿ ಈ ರೀತಿ ಈ ನಮಗೆಲ್ರಿಗೂ ಗೊತ್ತಿರೋ ವಿಚಾರ, ಯಾರು ವಿದ್ಯೆಯನ್ನ ಕಲಿತಾರೆ ಅವರು ಸೊತ್ತು, ಯಾರು ಸಾಧನೆ ಮಾಡ್ತಾರೆ ಅವರದ್ದು ಸೊತ್ತು. ಅದನ್ನ ಯಾರು ಕದಿಲಿಕ್ಕಾಗಲ್ಲ ಅಥವಾ ಯಾರು ಅದನ್ನ ಕಿತ್ಕೊಳ್ಳಿಕ್ಕೂ ಆಗಲ್ಲ. ಅಟ್ the most ನಾವು ಏನ್ ಮಾಡ್ಬೋದು ಅಂದ್ರೆ ಅವರಿಗೆ ಒಂದು ಪ್ರೋತ್ಸಾಹ ಕೊಡ್ಬೋದು, ಉತ್ತೇಜನ ಕೊಡ್ಬೋದು, ಅವರಿಗೆ ಇನ್ನೂ ಒಳ್ಳೆ ರೀತಿ ಸಾಧನೆ ಮಾಡುವ ನಿಟ್ಟಿನಲ್ಲಿ ಅವರಿಗೆ ಪ್ರೋತ್ಸಾಹದಾಯಕ ಒಂದು ಮಾತುಗಳನ್ನ ನಾವು ಆಡ್ಬೋದು. ಆ ಒಂದು ವಿಚಾರದಲ್ಲಿ ನವೋದಯ ಹವ್ಯಾಸಿ ಸಂಘ ಬಹಳ ಅಚ್ಚುಕಟ್ಟಾಗಿ ಆ ರೀತಿ ವಿಚಾರಗಳಲ್ಲಿ ಆ ರೀತಿ ಪ್ರೋತ್ಸಾಹ ಮಾಡುವಂಥ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂತ ಬಂದಿರೋದು ನನ್ನ ಮನಸ್ಸಿಗೆ ತುಂಬಾ ಹಿಡಿಸಿದೆ. ಜೊತೆಗೆ ನಿಮ್ಮೆಲ್ಲರನ್ನೂ ಕೂಡ ಅಭಿನಂದಿಸ್ತಾ ಇದ್ದೀನಿ ನಾನು ವೈಯಕ್ತಿಕವಾಗಿ ಮತ್ತು ಮತ್ತೆ ಯಾರು ಅವರಿಗೆ ಉತ್ತೇಜನ ಪ್ರೇರಣೆ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ಮುಂದುವರಿಸಲಿಕ್ಕೆ ಮತ್ತೆ ಅದನ್ನ ನೋಡಿ ಬೇರೆಯವರು ಕೂಡ ಸಾಧನೆ ಮಾಡ್ಲಿಕ್ಕೂ ಕೂಡ ಒಂದು ದಾರಿ ಆಗ್ತದೆ. ಈಗ ಇಲ್ಲಿ ತುಂಬಾ ಜನ ಶಿಕ್ಷಕರಿದ್ದೀರಿ, ಆರಾಮಾಗಿ ಪಾಠ ಮಾಡ್ತಾ ಅಥವಾ ಏನೋ ಕೆಲಸ ಮಾಡ್ತಾ ಅವ್ರವ್ರ ಕೆಲಸ ಮಾಡ್ತಾ ಇರ್ಬೋದು. ಬಟ್ ಈಗ ಇಷ್ಟು ಒಂದು ಕಾರ್ಯಕ್ರಮ ಚಿಕ್ಕದು ದೊಡ್ಡದು ಅನ್ನೋದಕ್ಕೂ ಮಿಗಿಲಾಗಿ ಯಾವುದೇ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕಾದ್ರೆ ನಮಗೆ ಮನಸ್ಸಿಗೆ ಹಿಡಿಸಬೇಕು. ಏನಂತಂದ್ರೆ ನಮ್ಮ ಆತ್ಮಕ್ಕೆ, ನಮ್ಮ ಮನಸ್ಸಿಗೆ ನಾವು ಈ ರೀತಿ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿಗೆ ಬಂದಾಗ ಮತ್ತೆ ಆ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಈ ಸಂದರ್ಭದಲ್ಲಿ ಹಾಜರಾಗಿರುವಂತ ಇವತ್ತು ಏನು ಸನ್ಮಾನ ಸ್ವೀಕಾರಕ್ಕೆ ಬಂದಿದ್ದೀರಿ ವಿದ್ಯಾರ್ಥಿಗಳು ಮತ್ತೆ ಇನ್ನು ಹಿರಿಯ ಸಾಧಕರು ಏನೇನೆಲ್ಲ ಇದ್ದೀರಿ, ನಿಮಗೆಲ್ರಿಗೂ ಕೂಡ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ನಿಮ್ಮ ಸಾಧನೆಗೆ ಇನ್ನೂ ಜೀವ ತುಂಬಲಿ, ಮತ್ತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಸಾಧನೆ ಮಾಡೋ ರೀತಿ ಆಗಲಿ. ಜೊತೆಗೆ ಬೇರೊಬ್ಬರಿಗೂ ಕೂಡ ನೀವು ಮಾದರಿ ಆಗ್ಬೇಕು, ಇನ್ನೊಬ್ರು ಕೂಡ ಅವರಂತೆ ಸಾಧನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಮಾದರಿ ಆಗ್ಬೇಕಂತ ಹೇಳ್ತಾ, ಮತ್ತೆ ಅದ್ರ ಜೊತೆಗೆ ನಾನು ಒಂದು ಕಿವಿ ಮಾತು ಹೇಳೋದು ಕಿರಿಯರಿಗೆ, ನಾವೆಲ್ಲರೂ ಕೂಡ ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಯಾವತ್ತೂ ಕೂಡ ಗೌರವವನ್ನ ಕೊಡಬೇಕು. ಯಾಕಂತಂದ್ರೆ ಯಾರು ತಮ್ಮ ತಂದೆ ತಾಯಿಗಳಿಗೆ, ಗುರುಗಳಿಗೆ ಗೌರವ ನೀಡ್ತಾರೆ, ಅವರ ಅಣತಿಯಂತೆ ಯಾರು ನಡೀತಾರೆ, ಅವರು ಸಾಧನೆ ಖಂಡಿತವಾಗಿ ಏನಾದ್ರೂ ಒಂದು ಸಾಧನೆ ಮಾಡ್ತಾರೆ ಅಲ್ವಾ? ತಂದೆ ತಾಯಿಗೆ ಎದುರಾಡಿ ಅಥವಾ ಅವರ ಮಾತು ಕೇಳದೆ ಅಥವಾ ಗುರುಗಳ ಮಾತು ಕೇಳದೆ ಯಾರು ಕೂಡ ಸಾಧನೆ ಮಾಡಿದ್ದು ಯಾವ ಈ ಭೂಮಿ ಮೇಲೆ ಉದಾಹರಣೆ ಇಲ್ಲ ಅಲ್ವಾ? ಯಾವುದೋ ಒಂದು ರೀತಿಯಲ್ಲಿ ಗುರುಗಳು ನಮಗೆ ತಮ್ಮ ವಿದ್ಯೆಯನ್ನು ಅಥವಾ ಏನೋ ಒಂದು ಕುಶಲತೆಯನ್ನ ದಾರಿ, ಗುರುಗಳು ಅಂತಂದ್ರೆ ಬರೀ ಟೀಚರ್ಸ್ ಸ್ಕೂಲ್ನವರೇ ಅಂತ ಅಲ್ಲ, ಯಾವುದೇ ರೀತಿಯಲ್ಲಿ, ಯಾವುದೇ ವಿದ್ಯೆನಲ್ಲಾಗ್ಬೋದು, ಕಲಿಕೆನಲ್ಲಾಗ್ಬೋದು, ಯಾವುದೋ ಒಂದು ಸ್ಪೋರ್ಟ್ಸ್ ವಿಚಾರ ಆಗ್ಬೋದು, ಯಾವುದೋ ಕಲೆ ಆಗ್ಬೋದು, ಬೇರೆ ಯಾವುದೇ ಸಾಧನೆ ಮಾಡ್ಬೇಕಂದ್ರೂ ಕೂಡ ನಾವು ಅದರಲ್ಲಿ ಯಾರೋ ಒಬ್ಬ ಗುರು ಬೇಕಲ್ಲ ನಮಗೆ. ಇಲ್ಲಿ ಯಾರು ಈಗ ಏಕಲವ್ಯನ ವಿದ್ಯೆ ಮಾಡ್ಲಿಕ್ಕಾಗಲ್ಲ, ಆಗ್ತದ? ಅದೆಲ್ಲ ಮುಗೀತು, ಹಳೆ ಕಾಲ. ಆ ಕಾರಣಕ್ಕೆ ನಾವು ನಮಗೆ ವಿದ್ಯೆ ಕಲಿಸಿದ ಗುರುಗಳನ್ನ ಗೌರವದಿಂದ ಕಾಣಬೇಕು. ನಮ್ಮ ಸಾಕಿ ಸಲಹಿದಂತಹ ತಂದೆ ತಾಯಿಗಳಿಗೆ ಗೌರವ ಕೊಡೋದ್ರ ಜೊತೆಗೆ ಅವರು ತಲೆ ಎತ್ತಿ ಗೌರವದಿಂದ ನಡೆಯೋ ರೀತಿ ನಾವು ಮಾಡೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಆ ಕಾರಣಕ್ಕೆ ನೀವಿಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಸ್ವೀಕಾರ ಮಾಡ್ಲಿಕ್ಕೆ ಯಾರ್ಯಾರು ಬಂದಿದ್ರಿ, ನಿಮ್ಗೆಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಹೇಳ್ತಾ, ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡ್ಬೇಕಂತ ಹೇಳ್ತಾ, ಜೊತೆಗೆ ವಿಶೇಷವಾಗಿ ಇಲ್ಲಿ ಏನು ಈ ಒಂದು ನವೋದಯ ಹವ್ಯಾಸಿ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ನಾನು ನಿಮ್ಮ ಈ ಒಂದು ಕಾರ್ಯಕ್ರಮಗಳು ಇನ್ನೂ ಚೆನ್ನಾಗಿ ಮುಂದುವರಿಯಲಿ, ನಿಮಗೆ ಇನ್ನೂ ಹಲವಾರು ಜನ ನಿಮ್ಮ ಜೊತೆ ಕೈ ಜೋಡಿಸಿ ಇನ್ನೂ ಒಂದಷ್ಟು ಜನಕ್ಕೆ ಪ್ರೋತ್ಸಾಹ ನೀಡುವಂಥ ಕಾರ್ಯಕ್ರಮಗಳು ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಮಾಡೋಂಥ ಶಕ್ತಿ ಭಗವಂತ ನಿಮಗೆ ಕೊಡಲಿ ಅಂತ ಹೇಳ್ತಾ, ನಿಮ್ಗೆಲ್ಲರಿಗೂ ಕೂಡ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅದ್ರ ಜೊತೆಗೆ ನನ್ನನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮೊಂದಿಗೆ ನಾವು ಇರ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ.
ಹಾಗೂ ಈ ಪ್ರತಿಭೆಗೆ ಪುರಸ್ಕೃತರಾಗಿ ಆಗಮಿಸಿರುವಂಥ ಪ್ರತಿಭಾವಂತ ವಿದ್ಯಾರ್ಥಿ ಹಾಗೂ ಅವರ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮ ವರ್ಗದವರೇ, ಅದರಲ್ಲಿ ಪಾವಗಡದ ಮಕ್ಕಳ ಪದಕಗಳ ರಾಶಿ ಅಂತಲೇ ಒಂದು ಶೀರ್ಷಿಕೆ ಹೇಳಿ ತುಂಬ ಖುಷಿ ಆಯಿತು. ಅವ್ರನ್ನ ನೋಡಿದ ತಕ್ಷಣನೇ ಎಂಥ ಪ್ರತಿಭೆ ಇದೆ. ಏಕೆಂದರೆ ನಾನು ಈಗ ಮೇ ತಿಂಗಳಿಂದ ತುಂಬ ನೋವು ಅನುಭವಿಸ್ತಾ ಇದ್ದೀನಿ, ಫಲಿತಾಂಶದ ಕೊರತೆ ಕೊರತೆ ಅಂತ. ಆ ಕೊರತೆ ಒಳಗೂ ಸಹ ಇಂಥ ಪ್ರತಿಭೆಗಳು, ಅವರು ಸರ್ಕಾರಿ ಶಾಲೆಯಲ್ಲಿ ಓದಿದಾರೋ ಖಾಸಗಿ ಶಾಲೆಯಲ್ಲಿ ಓದಿದಾರೋ ಅನ್ನೋದು ಮುಖ್ಯ ಅಲ್ಲ. ಅಂಥ ತಂದೆ ತಾಯಿಗಳ ಜನ್ಮ ನೀಡಿದಾರಲ್ಲ, ಆ ತಂದೆ ತಾಯಿಗಳು ಮತ್ತು ಮಗನ ಪ್ರೇರಣೆ ಮತ್ತು ಮಕ್ಕಳನ್ನು ಸತತವಾಗಿ ಅಭ್ಯಾಸದಲ್ಲಿ ತೊಡಗಿಸಿರೋದು, ಅವರು ಕೂಲಿ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ರು ಸಹ ಇವತ್ತು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಅಷ್ಟು ಜನ ಪದಕಗಳ ಸರಮಾಲೆಯನ್ನು, ತುಮಕೂರು ಯೂನಿವರ್ಸಿಟಿನಲ್ಲಿ ಪದಕಗಳ ಸರಮಾಲೆಯನ್ನು ನೋಡಿ ನನಗೆ ಪೇಪರ್ ಓದಿ ನಮ್ಮ ಮನೆ ಮಕ್ಕಳಿಗೂ ಸಹ ನಾ ಎಲ್ಲ ಹೇಳಿದೆ. ಏಕೆಂದರೆ ನಮಗಂತೂ ಆ ಸೌಲಭ್ಯ ಒದಗಿಸೋಕ್ಕಾಗಲಿಲ್ಲ, ಹೊರಗಡೆ ಬಂದು ಬರೀ ಕೆಲಸ ಕೆಲಸ ಅಂತ ಮಾಡಿದ್ರು. ಆದರೆ ಆ ಜನ್ಮ ನೀಡಿದ ತಂದೆ ತಾಯಿಗಳಿಗೆ ನಾವು ಮೊದಲು ನಮಸ್ಕಾರಗಳನ್ನು ತಿಳಿಸ್ಬೇಕು. ಏಕೆಂದರೆ ಮಕ್ಕಳು ನಾವು ಯಾವ ರೀತಿ ದಾರಿ ತೋರಿಸ್ತೀವಿ ಆ ರೀತಿ ಹೋಗ್ತವೆ. ಇನ್ನೊಂದು, ಮಕ್ಕಳಿಗೆ ಚಿಕ್ಕದ್ರಿಂದಲೇ ನಾವು ನಮ್ಮ ಕಷ್ಟ ಸುಖಗಳನ್ನು ಹಂಚ್ಕೊಳೋದನ್ನ ಅವ್ರಿಗೆ ತಿಳಿಸ್ಬೇಕು. ಈಗ ನಾವೇನು ಮಾಡ್ತಿದ್ದೀವಿ, ನಾವು ಕಷ್ಟಪಟ್ಟು ಬಂದಿದ್ದೀವಿ, ಆದರೆ ನಮ್ಮ ಕಷ್ಟ ಮಕ್ಳಿಗೆ ಬೇಡ ಅಂತ ನಾವು ಅವ್ರಿಗೆ ಏನೂ ಹೇಳಲ್ಲ. ಜೀವನದಲ್ಲಿ ಬದುಕೋ ದಾರಿಯನ್ನು ನಾವು ತಂದುಕೊಟ್ಟು ತಿನ್ನಿಸ್ತಾ ಇದ್ದೀವಿ.
ಈ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಈ ಮಕ್ಕಳು ಕಷ್ಟಪಟ್ಟು ಓದಿ ಸತತ ಅಭ್ಯಾಸ, ಇವತ್ತು ಗೋಲ್ಡ್ ಮೆಡಲ್ ಹೇಳೋದು ತಗೊಬೇಕು ಅಂತ ಅಂದ್ರೆ ಅವನು ಎಷ್ಟು ಸಾಧನೆ ಮಾಡಿದ್ದಾನೆ ಅನ್ನೋದನ್ನ ನಾವು ತಿಳ್ಕೊಬೇಕು. ಎಷ್ಟು ಗಂಟೆ ಅಭ್ಯಾಸ ಮಾಡಿದ್ದಾನೆ, ಮತ್ತೆ ಎಂತೆಂಥ ಪ್ರತಿಭಾನ ಇದು ಪ್ರತಿಷ್ಠಿತ ಶಾಲೆಗಳಲ್ಲಿ ಓದಿರೋ ಮಕ್ಕಳು ಇರ್ತಾರೆ, ಅಂಥವ್ರನ್ನೆಲ್ಲನ ಇವತ್ತು ಅವನು ಹಿಂದಿಕ್ಕಿ ಮುಂದೆ ನುಗ್ಗಿದ್ದಾರೆ ಈ ಮಕ್ಕಳೆಲ್ಲ ಅಂತ ಅಂತ ಅಂದ್ರೆ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಪಾವಗಡದಲ್ಲಿ ಇಷ್ಟೊಂದು ಈಗ ಬರಗಾಲದ ನಾಡಿನಲ್ಲಿ ಬಂಗಾರದ ಮಳೆ ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಮಕ್ಕಳು ತಗೊಂಡಿದಾರಲ್ಲ ಅನ್ನೋದ ಇದಾಯ್ತು. ನೆಕ್ಸ್ಟ್ ನಾನು ತುಂಬಾ DC ಮೇಡಮ್ಗಾರಲ್ಲಿ ಏನಾಗಲಿ ನನಗೆ ನಿಂತು ಫಲಿತಾಂಶದ ಬಗ್ಗೆ ಕೇಳಿದಾಗ ಈ ವಿಚಾರನೂ ಸಹ ನಾವು ಗಮನಕ್ಕೆ ತರಬೇಕು ಅಂತ ಇದಾಯ್ತು. ಮೊನ್ನೆ ಸಭೆಯಲ್ಲಿ ನನ್ನನ್ನು ನಿಲ್ಲಿಸ್ಲಿಲ್ಲ, ನಿಲ್ಲಿಸಿದ್ರೆ ಮಾತ್ರ ಖಂಡಿತ ನಾನು ಹೇಳ್ತಾ ಇದ್ದೆ. ಯಾಕೆಂದ್ರೆ ಯಾವುದೇ ಇದರಲ್ಲಿ ಇವತ್ತು ನಮ್ದು ರಿಸಲ್ಟ್ ಕೊರತೆ ಆಗಿರ್ಬೋದು, ಕಡಿಮೆ ಆಗಿರ್ಬೋದು, ಶೈಕ್ಷಣಿಕೇತರ ಚಟುವಟಿಕೆಗಳಲ್ಲಿ ಪ್ರತಿ ಒಂದರಲ್ಲೂ ಸಹ ಏನು ಇಲಾಖೆ ಬೇರೆ ಬೇರೆ ಪರೀಕ್ಷೆಗಳನ್ನು ನಡೆಸುತ್ತೆ, ಅದರಲ್ಲಿ ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ನಮ್ಮ ಪಾವಗಡ ತಾಲೂಕು ಮಕ್ಕಳೇನೆ ಜಾಸ್ತಿ ಇರೋದು. ಯಾಕೆಂದ್ರೆ ನ್ಯಾಷನಲ್ ಲೆವೆಲಲ್ಲಿ ಸ್ಪೋರ್ಟ್ಸಲ್ಲೆಲ್ಲ ಹೋಗಿದ್ದಾವೆ ಮಕ್ಕಳು, ಹೆಣ್ಮಕ್ಳು. ಈ ರೀತಿ ಸಾಧನೆಯನ್ನ ಇದೆ. ಈ ಸಾಧನೆಯನ್ನ ಗುರುತಿಸೋದು ನಮ್ದು ಮುಖ್ಯವಾಗಿದೆ. ಇವತ್ತು ಈ ಸಂಘ ನಡೆಸ್ಕೊಡ್ತಾ ಇರೋ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಮತ್ತು ಈ ಮಕ್ಕಳು ತಾನು ಹುಟ್ಟಿದ ಊರು, ತಾನು ಬೆಳೆದಂತ ಶಾಲೆಗೆ ಹೋಗಿ ಅಲ್ಲಿ ಒಂದು ಸಾಧಕರ ಸಂವಾದ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನಮಗೊಂದು ಕಾರ್ಯಕ್ರಮ ಇದೆ ಪ್ರೌಢಶಾಲೆಗಳಲ್ಲಿ. ದಯವಿಟ್ಟು ಮಕ್ಕಳು ನೀವು ಕಲಿತಂತ ಶಾಲೆಗಳಿಗೆ ಹೋಗಿ ನೀವೇ ಇಂಟ್ರಡ್ಯೂಸ್ ಮಾಡ್ಕೊಳ್ರಿ, ಅಲ್ಲಿನ ಮಕ್ಕಳಿಗೂ ಸಹ ನಿಮ್ಮ ಸಾಧನೆಯ ಬಗ್ಗೆ ತಿಳಿಸಿ. ಏಕೆಂದ್ರೆ ನಿಮ್ಮಿಂದ ಪ್ರೇರಣೆ ಆಗ್ಬೇಕು. ಪಾವಗಡ ಇವತ್ತು ಏನು ಅಂತ ಅಂತ ಅಂದ್ರೆ ಏನನ್ನೋದು ಮಗುಗೆ ನಾನು ಹಿಂಗ್ ಸಾಧಿಸ್ಬೋದು, ಕಲಿಸ್ಕೊಡ್ರಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೋರ್ತೀನಿ. ಚುನಾವಣೆ ಸಂದರ್ಭದಲ್ಲಿ ಒಬ್ರು ಬಂದಿದ್ರು, ನಾನು ವೋಟ್ ಮಾಡೋಕ್ಕೋಸ್ಕರ ಅಮೇರಿಕದಿಂದ ಬಂದಿದ್ದೀನಿ ಅಂತ. ನನಗೆ ಖುಷಿ ಆಯ್ತು. ಏಕೆಂದ್ರೆ ನಾವಿಲ್ಲಿ ನೋಡಲ್ ಆಫೀಸರ್ ಆಗಿ ನಾ ಹಗಲು ರಾತ್ರಿ ಎಲ್ಲನ ಇಲ್ಲೇ ಇದ್ದು ಅವಾಗ ಹೇಳ್ತಾ ಇತ್ತು, ನಾನು ಅಮೇರಿಕದಿಂದ ಬಂದಿದ್ದೀನಿ, ವೋಟ್ ಮಾಡ್ಬೇಕು ಅಂತ ಅಂತ. ಅದು ನನ್ನ ಊರು, ನಾನ್ ಬೆಳೆದ ನಾಡು, ನಾನ್ ಬೆಳೆದ ಹಳ್ಳಿ ಅನ್ನೋದನ್ನ ಮರಿಬಾರ್ದು. ಇವತ್ತು ಪ್ರತಿಭೆ ಇದೆ, ನೀವು ಇಲ್ಲಿರ್ತೀರೋ ಇಲ್ಲ ಫಾರಿನ್ಗೆ ಹೋಗ್ತಿರೋ, ಬೇರೆ ದೇಶದಲ್ಲಿ ಹೋಗ್ಬೋದು, ಬೇರೆ ರಾಜ್ಯಗಳಿಗೆ ಹೋಗ್ಬೋದು, ತನ್ನ ಹುಟ್ಟೂರನ್ನ ಮತ್ತು ತನ್ನ ಬಂಧು ಬಳಗವನ್ನ, ತಂದೆ ತಾಯಿಯನ್ನ ನೆನಪಿನಲ್ಲಿ ಇಟ್ಕೊಂಡು ಅವ್ರು ಹೆಂಗೆ ಕಷ್ಟಪಟ್ಟಿದ್ದಾರೆ ಆ ಜೀವನವನ್ನ ನೀವು ಎಂದಿಗೂ ಮರಿಬಾರ್ದು. ಪ್ರತಿಭಾವಂತರು ಅಂತ ಅಂದಕ್ಕೇನೆ ನಮ್ಗೇನು ಅನ್ನೋದು ಅಹಮನ್ನ ನೀವು ಬೆಳೆಸ್ಕೊಂಬೇಡ್ರಿ. ದಯವಿಟ್ಟು ಸಮಾಜದ ಕಡೆಗೆ ಹಿಂತಿರುಗಿ ನೋಡ್ರಿ. ನಿಮ್ಮ ಪ್ರತಿಭೆ ಅದೇ ರೀತಿಯಲ್ಲಿ ಎಲ್ಲರಿಗೂ ಸಾಧನೆ ಆಗ್ಲಿ ಮತ್ತು ಎಲ್ಲರೂ ಸಹ ಅನುಕರಣೆ ಮಾಡ್ಲಿ ಅಂತ ಹೇಳ್ತಾನ ಇಲ್ಲಿರೋರ್ಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
95-96ರಲ್ಲಿ ಲಾನ್ಸಿಯಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ 92-98 ಅಸ್ಸಾಂನಲ್ಲಿ, 99-99ರಿಂದ ಆಪರೇಷನ್ ವಿಜಯ್ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸುತ್ತಾರೆ. ಸ್ನೇಹಿತರು.
ಲೆಬನಾನ್, ಇಸ್ರೇಲ್ ಈ ದೇಶಗಳಿಗೆ ಕೀರ್ತಿಯನ್ನು ತಂದಿದ್ದಾರೆ. ಸ್ನೇಹಿತರಿಗೆ ದೇವರು ಆಯುರ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕರುಣಿಸಲಿ ಅಂತ ಹೇಳಿ ನಮ್ಮ ಚೆನ್ನೈನಲ್ಲಿ ತಮಿಳುನಾಡಿದಂತಹ ಇಂಡಿಯಾ ಪ್ರಥಮ ಸ್ಥಾನ, ಸೆಕೆಂಡ್ ಪ್ಲೇಸು 400 ಮೀಟರ್ನಲ್ಲಿ ಮಹಾರಾಷ್ಟ್ರದಲ್ಲಿ ನಡೆದಂತಹ ಇದರಲ್ಲಿ and third place in 300 meter.
ಸ್ವಲ್ಪ ಸುತ್ತ ಹಾಕಿ ಸರ್. ಸರ್, ಇಲ್ಲಿ ನೋಡಿ. ಹಾಂ, ಇಲ್ಲಿ ನೋಡಿ sir. Okay sir. Madam, okay, ready.
R Nagavva Kannada ನುಡಿಯಲ್ಲಿ ಕುಮಾರಿ ಕೆಳಕಿ ಪಾವಗಡ ಮೂರು ಚಿನ್ನದ ಪದಕ ಪುರಸ್ಕೃತರು.
Okay madam, ready, smile. ಇಲ್ಲಿ ನೋಡಿ ಮೇಡಮ್. ಈ ಕಡೆ ಮೇಡಮ್.
ಗಣಿತ ವಿಭಾಗದಲ್ಲಿ ಮೂರು ಚಿನ್ನದ ಪದಕವನ್ನು ಪಡೆದಿದ್ದಾರೆ.
Okay, smile madam.
ಪಡೆದುಕೊಂಡಿದ್ದಾರೆ.
Okay.
ಕುಮಾರಿ ಕಲಾ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು.
Madam, ಇಲ್ಲಿ ನೋಡಿ Okay, ready.
ಅವರಿಗೆ ನವೋದಯ MS ಕಲಾ ಸಂಘ ಮತ್ತು ಪಾವಗಡ ಜನತೆಯ ಪರವಾಗಿ, ವೇದಿಕೆಯಲ್ಲಿರುವ ಎಲ್ಲರ ಪರವಾಗಿ ನೀಟ್ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದವರು.
ಇಲ್ಲಿ ನೋಡಿ ಮೇಡಮ್.
720 ಅಂಕಕ್ಕೆ 710 ಅಂಕವನ್ನು ಪಡೆದು ನಮ್ಮ ಪಾವಗಡ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ನವೋದಯ MS ನಿಮಗೆ ಇದೇ ರೀತಿ ಪ್ರೆಸ್ ಮೀಟ್ ಎಲ್ಲ ಕೂಡ ಎಲ್ಲ ಪೇಪರ್ ಪತ್ರಕರ್ತರೆಲ್ಲ ಉಚಿತ ಜೀವನ ಉಳಿಯುವ ಕೆಲಸ ಆಗಲಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ಚಪ್ಪಾಳೆ ಮುಖಾಂತರ ಅಭಿನಂದನೆಗಳು. ನಿಮ್ಮ ಇಂಪ್ರೂವ್ ಮಾಡಲಿಕ್ಕೆ ಕುಲುಮೆ.